Hi friends, welcome to my channel Nishu online services.
ಹೊಸ ರೇಷನ್ ಕಾರ್ಡ್ ಹಾಗೆ ರೇಷನ್ ಕಾರ್ಡ್ ತಿದ್ದುಪಡಿಗಾಗಿ ಯಾರೆಲ್ಲ ಕಾಯ್ತಾ ಇದ್ರೋ ಅಂಥವರಿಗೆ ಈಗ ಸರ್ಕಾರ ಒಂದು ಅವಕಾಶವನ್ನು ಕಲ್ಪಿಸಿದೆ. ಈಗ ಎರಡು ದಿನ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶವನ್ನು ಕಲ್ಪಿಸಿದೆ, ನಿನ್ನೆ ಮತ್ತು ಇವತ್ತು. ಹಾಗೆ ಇದಕ್ಕೆ ಟೈಮಿಂಗ್ಸನ್ನು ಸಹ ಫಿಕ್ಸ್ ಮಾಡಿದೆ. ಈಗ ಮೊದಲನೇದಾಗಿ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಗೆ ಯಾವ ಒಂದು ಟೈಮಿಂಗ್ಸನ್ನು ಫಿಕ್ಸ್ ಮಾಡಿದ್ದಾರೆ ಅಂತ ನಾವು ನೋಡೋದಾದರೆ, ಮಧ್ಯಾಹ್ನ ಒಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಹಾಗೆ ಎಲ್ಲೆಲ್ಲಿ ಈ ಒಂದು ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ನಾವು ನೋಡೋದಾದರೆ, ಯಾವುದೇ ಒಂದು ಸೈಬರ್ ಕೆ ಸೆಂಟರ್ಗಳಲ್ಲಿ ನಾವು ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿಸೋದಕ್ಕೆ ಅವಕಾಶ ಇಲ್ಲ. ಕೇವಲ ಗ್ರಾಮವನ್ನು, Karnataka ವನ್ನು, ಬೆಂಗಳೂರುವನ್ನು ಈ ರೀತಿ ಕೇಂದ್ರಗಳಲ್ಲಿ, ಸೇವಾ ಕೇಂದ್ರಗಳಲ್ಲಿ ಮಾತ್ರ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿಸೋದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಒಂದು ತಿದ್ದುಪಡಿ ಮಾಡಿಸೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸನ್ನು ನಾವು ತಗೊಂಡು ಹೋಗಬೇಕು ಅಂತ ನಾವು ನೋಡೋದಾದರೆ, ಈಗ ಯಾರ ಹೆಸರಲ್ಲಿ ನೀವು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿಸ್ತಾ ಇದ್ದೀರೋ ಅವರು ಆ ಮೆಂಬರೇ ಮುಖ್ಯವಾಗಿ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋದಕ್ಕೆ ಹೋಗಬೇಕಾಗಿರುತ್ತೆ. ಯಾಕೆ ಅಂತ ಅಂದರೆ ಅಲ್ಲಿ ನಿಮ್ಮ ಫಿಂಗರ್ ಪ್ರಿಂಟನ್ನು ಸಹ ತಗೋತಾರೆ. ಹಾಗಾಗಿ ನೀವು ನೀವೇ ಸ್ವತಃ ಹೋಗಿ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿಸ್ಕೋಬೇಕಾಗಿರುತ್ತೆ. ಹಾಗೆ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ರೇಷನ್ ಕಾರ್ಡು, ನೆಕ್ಸ್ಟು ನಿಮ್ಮ ಹತ್ರ ಏನಾದರೂ ಅಡ್ರೆಸ್ ಪ್ರೂಫ್, ಈಗ ನೀವು ಬೇರೆ ಈ ಒಂದು ಜಾಗದಿಂದ, ಈಗ ಪ್ರೆಸೆಂಟ್ ಇರೋ ಜಾಗದಿಂದ ಬೇರೆ ಸ್ಥಳಕ್ಕೆ ನೀವೇನಾದರೂ ವರ್ಗಾವಣೆ ಮಾಡಿಸ್ಕೊತಾ ಇದ್ದೀರಾ ಅಂದರೆ ಅಲ್ಲಿನ ಒಂದು ಅಡ್ರೆಸ್ ಪ್ರೂಫನ್ನು ಸಹ ನೀವು ಕೊಡಬೇಕಾಗಿರುತ್ತೆ. ನಿಮ್ಮ ಪ್ಯಾನ್ ಕಾರ್ಡ್ ಆಗಿರ್ಬೋದು ಅಥವಾ ವೋಟರ್ I D ಆಗಿರ್ಬೋದು, ಬೇರೆ ಏನಾದರೂ ನಿಮ್ಮ ಹತ್ರ ವಾಟರ್ ಬಿಲ್ಲು, ಗ್ಯಾಸ್ ಬಿಲ್ಲು, ಈ ರೀತಿ ನಿಮ್ಮ ಹತ್ರ ಏನು ಪ್ರೂಫ್ ಇರುತ್ತೋ ಅವೆಲ್ಲ ಡಾಕ್ಯುಮೆಂಟ್ಸನ್ನು ಸಹ ನೀವು ತಗೊಂಡು ಹೋಗಿ. ಹಾಗೆ ಇದ್ರ ಜೊತೆಗೆ ಮೊಬೈಲ್ ನಂಬರು, ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರು ಸಹ ಬೇಕಾಗಿರುತ್ತೆ. ಯಾಕೆ ಅಂದರೆ ಅದಕ್ಕೆ ಒಂದು ಒ ಟಿ ಪಿ ಬರುತ್ತೆ, ಆವಾಗ ಒ ಟಿ ಪಿ ಹೇಳೋದಕ್ಕೂ ಸಹ ನಿಮಗೆ ಮೊಬೈಲ್ ನಂಬರು ಬೇಕಾಗಿರುತ್ತೆ. ಹಾಗೆ ಇದ್ರ ಜೊತೆ ಒಂದು ಫೋಟೋ, ಇಷ್ಟು ಈ ಎಲ್ಲ ಡಾಕ್ಯುಮೆಂಟ್ಸನ್ನು ತಗೊಂಡೋಗಿ ನೀವು ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿಸ್ಕೋಬೋದು. ಈಗ ರೇಷನ್ ಕಾರ್ಡ್ ತಿದ್ದುಪಡಿ ಅಂದರೆ ಇದರಲ್ಲಿ ಏನೇನು ಅವಕಾಶ ಕಲ್ಪಿಸಿದ್ದಾರೆ ಅಂತ ಅಂದರೆ, ನೀವು ನಿಮ್ಮ ನೇಮಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಅದನ್ನು ಸಹ ಕರೆಕ್ಷನ್ ಮಾಡಿಸ್ಬೋದು. ಹಾಗೆ ನಿಮ್ಮ ಅಡ್ರೆಸ್ಸಲ್ಲಿ ಏನಾದರೂ ಕರೆಕ್ಷನ್ ಇದ್ದರೆ, ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ, ಈ ಅಡ್ರೆಸ್ ಏನಾದರೂ ಟ್ರಾನ್ಸ್ಫರ್ ಬೇರೆ ಕಡೆ ಮಾಡಿಸ್ತಾ ಇದ್ದರೆ ಇದನ್ನು ಸಹ ಮಾಡಿಸ್ಬೋದು. ಹಾಗೆ ನೀವು ಬಯೋಮೆಟ್ರಿಕ್ ಏನಾದರೂ ಅಪ್ಡೇಟ್ ಮಾಡಿಸ್ಬೇಕು ಅಂದರೆ ಬಯೋಮೆಟ್ರಿಕ್ ಅಪ್ಡೇಟು ಸಹ ಮಾಡಿಸ್ಬೋದು. ಈ ರೀತಿ ಎಲ್ಲ ಬದಲಾವಣೆಗಳನ್ನು ಸಹ ನೀವು ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾಗ ಮಾಡಿಸ್ಬೋದು. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.